ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿದ್ದ ಅವಧಿ ಮೀರಿದ ಔಷಧಿಗಳ ನಿರ್ವಹಣೆ ಕುರಿತ ಕಾರ್ಯಾಗಾರಕ್ಕೆ ಬಿಡದಿ ನೋಟರಿ ಸಂಘದ ಅಧ್ಯಕ್ಷ ಬಿಎನ್ ರಮೇಶ್ ಕುಮಾರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಔಷಧ ವಿತರಕರ ಸಂಘದ ಅಧ್ಯಕ್ಷ ಎಚ್ ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
ಈ ಫೋಟೋ ಬರಲಿ ಇದು.
ಇಡೀ
ಬಳಿಕ ಬಿಎನ್ ರಮೇಶ್ ಕುಮಾರ್, ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಿದ್ದು, ಪ್ರತಿಯೊಬ್ಬರೂ ಅವಧಿ ಮೀರಿದ ಔಷಧಿಗಳ ಬಳಕೆಯಿಂದಾಗುವ ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳಬೇಕು ಎಂದರು.
ಕೈಗೊಂಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾದಂತ ವಿಚಾರ. ಏನು ರೋಗಿಗಳು ಮನೆಗೆ ತೆಗೆದುಕೊಂಡೋಗಿ ಆ ಮನೆಯಲ್ಲಿ ಅದು ಮಿತಿ ಮೀರಿದಂತದ್ದನ್ನ ಎಲ್ಲೋ ಒಂದ್ ಕಡೆ ಬಿಸಾಕುವುದರ ಬದಲಾಗಿ ಮತ್ತೆ ತಂದು ಅದನ್ನ ನಮ್ಮ ಔಷಧಿ ಅಂಗಡಿಗೆ ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ತಿರ್ತಕ್ಕಂಥ.
ಎಕ್ಸ್ಪೈರ್ ಆಗಿ ಉಳಿದಂತ
ಗ್ರಾಹಕ ಶಿವರಾಜ ಕೆಂಪನಹಳ್ಳಿ, ಅವಧಿ ಮೀರಿದ ಔಷಧಿಗಳನ್ನು ಎಲ್ಲೆಂದರಲ್ಲಿ ಹಾಕುವ ಬದಲು ಔಷಧಿ ಅಂಗಡಿಗಳಲ್ಲಿ ನೀಲಿ ಡಬ್ಬಗಳಲ್ಲಿ ಹಾಕಿ ಪರಿಸರ ಉಳಿಸಬೇಕು ಎಂದು ಸಲಹೆ ನೀಡಿದರು.
ಎಲ್ಲ ನೀವು ಎಲ್ಲರಿಗೂ ತಿಳಿಸಿ ಅದನ್ನ ತಂದು ಬಂದೆ ಬಂದು ಇದಕ್ಕೆ ಹಾಕಿ ಅದೆಲ್ಲ ಒಂದ್ ಕಡೆ ತಗೊಂಡೋಗಿ ಸುಟ್ಟಾಕಿ ಏನೋ ಒಂದು ಇದ್ ಮಾಡ್ತಾರೆ, ಯಾರಿಗೂ ತೊಂದರೆ ಆಗದಂಗೆ ಇದನ್ನ ಮಾಡ್ಬೇಕು ಅಂತ ಹೇಳೋರು ಸರ್. ಇದಕ್ಕೋಸ್ಕರ ನೀವು ಮಾಡಿರೋದು ತುಂಬಾ ಒಳ್ಳೆ ಕೆಲಸ ಇದು. ಇದಕ್ಕೆ ನಾವು ಅಭಿನಂದನೆ ವಂದಿಸ್ತೇವೆ ಸರ್.
ರಾಸಾಯನಿಕ ಮತ್ತು ಔಷಧ ಪ್ರತಿಷ್ಠಾನದ ಕಾರ್ಯದರ್ಶಿ ಜಯರಾಮ್, ಇದು ರಾಜ್ಯದಲ್ಲಿಯೇ ನಡೆಯುತ್ತಿರುವ ಪ್ರಥಮ ಪ್ರಯೋಗವಾಗಿದ್ದು, ಸಾರ್ವಜನಿಕರು ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಅಲ್ಲಿ ಹಾಕ್ಬೇಕಾಗ್ತದೆ, ಒಂದು ವಿನಂತಿ ಮಾಡ್ಕೊಂತೀವಿ. ಜೊತೆಗೆ ಪರಿಸರ ಸ್ನೇಹಿಯಾಗಿ ಸಾರ್ವಜನಿಕರು ಮತ್ತೆ ಔಷಧಿ ವ್ಯಾಪಾರಿಗಳು ಎಲ್ಲ ಒಟ್ಟಿಗೆ ಸೇರಿ ಒಂದು ಉತ್ತಮವಾದ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಎಲ್ಲಾರು ಸಹಕಾರ ಬೇಕಂತ ಈ ಮೂಲಕ ಕೇಳ್ಕೊಂತೀವಿ.
ಔಷಧ ವ್ಯಾಪಾರಿ ಮಂಜುನಾಥ್, ಅವಧಿ ಮೀರಿದರೆ ಔಷಧಗಳನ್ನು ಎಲ್ಲೆಂದರಲ್ಲಿ ಬಿಸಾಡದೆ ಔಷಧಿ ಅಂಗಡಿಗಳಲ್ಲಿ ಇಟ್ಟಿರುವ ನೀಲಿ ಡಬ್ಬದಲ್ಲಿ ಹಾಕಬೇಕು ಎಂದು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಆ ಪ್ರೋಗ್ರಾಮ್ ಅಲ್ಲಿ ವೇಸ್ಟ್ ನಾವೀಗ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲಿ ಒಂದು ನೀಲಿ ಕಲರ್ ಡಬ್ಬ ಇಟ್ಟಿದೀವಿ. ಅದ್ರಲ್ಲಿ ಮನೇಲಿರೋ ಎಕ್ಸ್ಪೈರಿ ಮೆಡಿಸಿನ್ಸ್ ನ ಇದು ರೋಡಿಗೆ ಬಿಸಾಕ್ದಂಗೆ ಅದನ್ನ ತಂದು ನಮಗೆ ಕೊಟ್ಟರೆ ನಾವು ಅದನ್ನ ಇದು ಸೈಂಟಿಫಿಕ್ ಇದರಲ್ಲಿ ಅದನ್ನ ಬಯೋ ವೇಸ್ಟೇಜ್ ಇದರಲ್ಲಿ ನಾವು ಅದನ್ನ ಡಿಸ್ಕಾರ್ಡ್ ಮಾಡ್ತೀವಿ.
ಜಿಲ್ಲಾ ಔಷಧ ವಿತರಕರ ಸಂಘದ ಅಧ್ಯಕ್ಷ ಎಚ್ ಮಂಜುನಾಥ್, ಇದೊಂದು ವಿನೂತನ ಕಾರ್ಯಾಗಾರವಾಗಿದ್ದು, ಪರಿಸರ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಎಂಬುದು ಗಮನದಲ್ಲಿಟ್ಟುಕೊಂಡು ಔಷಧಗಳ ನಿರ್ವಹಣೆ ಮಾಡಬೇಕು ಎಂದು ಹೇಳಿದರು.
ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ದಯಮಾಡಿ ತಮ್ಮ ಮನೆಯಲ್ಲಿ ಎಕ್ಸ್ಪೈರ್ ಆಗಿರೋಂಥ ಮೆಡಿಸನ್ ನ ಪರಿಸರದಲ್ಲಿ ಅದನ್ನ ಡಿಸ್ಕಾರ್ಡ್ ಮಾಡದೆ ಅದನ್ನ ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ ಅದನ್ನ ತಂದ್ಕೊಟ್ಟಲ್ಲಿ ಅವರು ಬಯಾಲಜಿಕಲ್ ವೇಸ್ಟ್ ಸೈಂಟಿಫಿಕ್ ಆಗಿ ಡಿಸ್ಕಾರ್ಡ್ ಮಾಡ್ತಾರೆ. ಇದರಿಂದ ಪರಿಸರ ಉಳಿಯುತ್ತೆ.